ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. ಎಲ್ಲ ಆರಾಮಿದ್ದೀರಾ ಅಂದ್ಕೊಂಡಿದ್ದೀನಿ. ಫ್ರೆಂಡ್ಸ್, ಇವತ್ತು ನಾನು ಕೈ ಹೊಲಿಗೆ ಅಂದರೆ ಬ್ಲೌಸಿಗೆ ಹೆಮ್ಮಿಂಗ್ ಮಾಡೋದು ಹೇಗಂತ ನಾನು ಹೇಳ್ಕೊಡ್ತೀನಿ. ಬ್ಲೌಸಿಗೆ ಹೇಗೆ ಹೆಮ್ಮಿಂಗ್ ಮಾಡೋದು ಅಂತ. ಟೈಲರಿಂಗಲ್ಲಿ ಇದು ಭಾಳ ಮುಖ್ಯ ಫ್ರೆಂಡ್ಸ್. ನೋಡಿ, ಇವತ್ತು ನಾನು ಬ್ಲೌಸ್ ರೆಡಿ ಇರೋಂಥ ಬ್ಲೌಸು ಇವತ್ತು ಕೊಡಬೇಕಾಗಿದೆ. ಇವನ್ನ ರೆಡಿ ಮಾಡಿದ್ದೀನಿ. ಇವು ಎರಡು ಬ್ಲೌಸ್ ಇದೆ ಇದರಲ್ಲಿ. ಇವು ಒಂದೇ ಅಳತೆ ಬ್ಲೌಸ್ ಇದು. ಇವನ್ನ ಕೈ ಹೊಲಿಗೆ ಆಗಿದೆ, ಇದು ಕೊಡಬೇಕು ಇವತ್ತು ಈ ಬ್ಲೌಸನ್ನು. ನೋಡಿ, ನಿಮಗೆ ಕೈ ಹೊಲಿಗೆ ಭಾಳ ಮುಖ್ಯ. ಮೇನು ಹೊಲಿಗೆ ಕಲಿಬೇಕಾದ್ರೆ ಇದೇ ಫಸ್ಟ್ ಕಲಿಸ್ತಾರೆ. ಹೆಮ್ಮಿಂಗು ಮತ್ತು ಗುಂಡಿ ಮತ್ತು ಕಾಜ ಉಕ್ಸ್ ಹಚ್ಚೋದು ಹೇಗೆ ಅಂತಲೇ ಫಸ್ಟ್ ಸ್ಟಾರ್ಟಿಂಗಿಗೆ ಇದನ್ನೇ ಕಲಿಸ್ತಾರೆ. ನೀವು ಈ ನಾ ತೋರಿಸೋದನ್ನು ನೀವು ನೋಡಿ ಕಲ್ತ್ಕೋಬೋದು. ನೋಡಿ ಫ್ರೆಂಡ್ಸ್, ಇದು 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 ಎರಡು ಒಂದು ಅಳತೆದು, ಇದು ಎರಡು ಬ್ಲೌಸು ಒಂದು ಅಳತೆ ಬ್ಲೌಸ್ ಇದು. ಇದು ಸಿಂಪಲ್ಲಾಗಿ ಲೇಸ್ ಮಾತ್ರ ಕೊಟ್ಟಿದ್ದೀನಿ ನಾನು. ಅವರು ಡಿಸೈನ್ ಏನೋ ಬೇಡ ಅಂದರು, ಸಿಂಪಲ್ಲಾಗಿ ಲೇಸ್ ಮಾತ್ರನೇ ಕೊಟ್ಬಿಟ್ಟು ಕಟ್ಟೋದನ್ನು ಇಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ ಬ್ಲೌಸೆಲ್ಲ. ಇನ್ನೂ ಇದೆ, ಆದರೆ ಅವನು ಈಗ ಅಂದರೆ ಅರ್ಜೆಂಟಾಗಿ ಬೇಕಾಗಿರೋದು ಇವೆರಡೇ ಆಗಿತ್ತು. ಅದಕ್ಕೆ ನಾನು ಬೇಕಾಗಿರೋದನ್ನು ಮಾತ್ರ ನಾನು ಕಾಜಾ ಗುಂಡಿಯನ್ನು ಮಾಡಿಕೊಟ್ಬಿಡ್ತೀನಿ. ಇನ್ನು ನೋಡಿ, ಒಂದೆಳೆ ದಾರ ಹಾಕ್ಕೋಬೇಕು. ಎರಡೆಳೆ ಮಾಡಿಕೊಂಡು ಒಂದೆಳೆ ಗಂಟು ಹಾಕ್ಕೊಂಡು ಒಂದೆಳೆ ಹಾಗೆ ಬಿಟ್ಕೋಬೇಕು. ಸ್ಟಾರ್ಟಿಂಗಿಂದ ಇಲ್ಲಿಂದ ಈ ಥರ ಸೂಜಿನ ಹಾಕಿಬಿಟ್ಟು ತಗೋಬೇಕು. ಎಂಡಿಂಗಿಂದನೇ ತಗೋಬೇಕು ಫ್ರೆಂಡ್ಸ್ ಅದು. ಆಮೇಲೆ ಅವರು ಎಲ್ಲರೂ ಹೊಲಿಗೆ ಗಿಲಿಗೆ ಬಿಚ್ಚೋದಾದರೆ ಆಮೇಲೆ ಅಲ್ಲಿವರೆಗೆ ಇರುತ್ತಲ್ಲ ಕೈ ಹೊಲಿಗೆ, ಆ ಥರ ಈ ಥರ ಸೂಜಿ ಹಾಕಿಬಿಟ್ಟು ಸೂಜಿಗೆ ಒಂದು ಸುತ್ತನ್ನು ಹೀಗೆ ಹಾಕ್ಕೋಬೇಕು. ಸುತ್ತ ಹಾಕಿಬಿಟ್ಟು ನಿಧಾನವಾಗಿ ಸೂಜಿ ಕೆಳಗಿನ ಬಟ್ಟೆಗೆ ಮೇಲಿನ ಬಟ್ಟೆಗೆ ಸ್ವಲ್ಪ ಸ್ವಲ್ಪನೇ ತಗೋಬೇಕು. ಇಲ್ಲ ಇಲ್ಲ ಅಂದರೆ ಆ ಕಡೆ ಹೊರಗಡೆ ಕಾಣೋದಕ್ಕೆ ಶುರು. ತೋರಿಸ್ತೀನಿ ನೋಡಿ ಫ್ರೆಂಡ್ಸ್, ಈ ಥರನೇ ತಗೋಬೇಕು. ಸ್ಟಾರ್ಟಿಂಗು ಹೊಲಿಗೆ ಕಲಿಯುವುದಕ್ಕಿಂತ ಮುಂಚೆನೇ ಫಸ್ಟ್ ಹೇಗೆ ಕೊಡೋದು ಇದೆ ಫ್ರೆಂಡ್ಸ್. ಇವು ನೀಟಾಗಿ ನಾವು ಮಾಡ್ಕೋಬೇಕು. ನೀಟಾಗಿ ಮಾಡಿಕೊಂಡ್ರೆ ಮಾತ್ರ ನಮಗೆ ಮುಂದೆ ಎಲ್ಲ ಅವ್ರು ಕಲಿಸಿದ್ದು ಕೈ ಹೊಲಿಗೆ ಮಾಡೋದು, ಹೆಮ್ಮಿಂಗ್ ಮಾಡೋದು ಅಂತಾರೆ, ಬಟನ್ ಹಚ್ಚೋದು ಎಲ್ಲ ನಮ್ಗೆ ಬರುತ್ತೆ. ನೀಟಾಗಿ ಇದನ್ನ ನಾವು ಪ್ರಾಕ್ಟೀಸ್ ಮಾಡ್ಕೋಬೇಕು. ಒಂದು ಬಟ್ಟೆಗೆ, ವೇಸ್ಟ್ ಬಟ್ಟೆ ಮೇಲೆ ಈ ಥರ ಫೋಲ್ಡ್ ಮಾಡಿಬಿಟ್ಟು ಈ ಥರನೇ ನೀವು ನಮಗೆ ಬರೋವರೆಗೂ ನೀವು ಈ ಥರ ಮಾಡಿ ಕಲ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಈ ಥರ ನೀಟಾಗಿ ಸುಕ್ಕಬಾರ್ದ ಹಾಗೆ ನೀಟಾಗಿ ನಾನು ಹೇಗೆ ತೋರಿಸಿದ್ನೋ ಅದೇ ಥರನೇ ಫ್ರೆಂಡ್ಸ್ ನೀವು ಮಾಡ್ಕೋಬೋದು. ನೋಡಿ, ಈ ಥರ ಬಂದಿದೆ. ನಾನು ಪೂರ್ತಿ ಏನು ಮಾಡಿದ್ದೀನಿ, ಇದು ಈ ಥರ ಬಂದಿದೆ ಫ್ರೆಂಡ್ಸ್. ನೀವು ನಿಮಗೆ ಯಾವ ಸೈಜ್ ಬೇಕಾದರೂ ಬ್ಲೌಸ್ ಕಟ್ಟಿಂಗು ಸ್ಟಿಚ್ಚಿಂಗು ನಾನು ಹೇಳ್ಕೊಡ್ತೀನಿ. ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇಷ್ಟ ಆದರೆ ಲೈಕ್ ಮಾಡಿ.
ನೋಡಿ ಫ್ರೆಂಡ್ಸ್, ಈ ಥರ ಲಾಸ್ಟ್ಗೆ ದಾರ ತೆಕ್ಕೋಬೇಕು. ಈಗ ಇದಾಗಿದೆ ಇದು. ಅಂದರೆ ಅಲ್ಲಿ ಒಂದು ಹೊಲಿಗೆ ಹಾಕ್ಕೋಬೇಕು. ನಾವು ಫಸ್ಟ್ ಸ್ಟಾರ್ಟಿಂಗ್ ನಾನು ಮುಂದೆ ಹೇಳ್ಕೊಡ್ತೀನಿ ಇದನ್ನ. ಅದನ್ನ ನಾವು ಬಿಚ್ಕೋಬೇಕು. ಅದು ಕೂರ್ಸಿ ಹೊಲಿಗೆ ಹಾಕ್ಕೊಂಡಿರ್ತೀವಿ, ಈ ಥರ ಅದನ್ನ ಬಿಚ್ಕೋಬೇಕು. ಇಲ್ಲಿ ನೋಡಿ ಫ್ರೆಂಡ್ಸ್, ಇದು ಬಟನ್ನು ಮನೇನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಥರ ಮಡಚ್ಬಿಟ್ಟು ಕತ್ತರಿಯಿಂದ ಸಣ್ಣಕ್ಕೆ ಸ್ವಲ್ಪನೇ ಕಟ್ ಮಾಡ್ಕೋಬೇಕು. ತುಂಬ ಏನು ಕಟ್ ಮಾಡೋದು ಬೇಡ, ಯಾಕಂತಂದರೆ ಬಟನ್ ಹಾಕಿ ಹಾಕಿ ಅದು ದೊಡ್ಡಾಗುತ್ತೆ. ಆಮೇಲೆ ಸ್ವಲ್ಪನೇ ಕಟ್ ಮಾಡಿಬಿಟ್ಟು ಈ ಥರ ಸಣ್ಣಕ್ಕೆ ಕಟ್ ಮಾಡಿಬಿಟ್ಟು ಫ್ರೆಂಡ್ಸ್, ಇದು ಕೆಲವೊಂದು ಬಟ್ಟೆ ತುಂಬ ದಾರ ಏಳಕ್ಕೆ ಶುರುವಾಗುತ್ತೆ. ಅದು ನಾವು ನೀಟಾಗಿ ನೋಡಿಬಿಟ್ಟು ಈ ಥರ ಓಪನ್ ಮಾಡ್ಕೋಬೇಕು. ಓಪನ್ ಮಾಡಿಬಿಟ್ಟು ಎರಡೆಳೆ ದಾರ ಹಾಕ್ಕೋಬೇಕು ಸೂಜಿಗೆ, ಎರಡೆಳೆ. ಆವಾಗ ಒಂದೆಳೆ ಹಾಕ್ಕೊಂಡಿದ್ವಿ, ಇದು ಎರಡೆಳೆ ಫ್ರೆಂಡ್ಸ್. ನೋಡಿ, ಎರಡೆಳೆ ಹಾಕಿಬಿಟ್ಟು ತುದಿಗೆ ಗಂಟು ಹಾಕ್ಕೋಬೇಕು. ಈ ಥರನೇ ಹೆಮ್ಮಿಂಗ್ ಹೇಗೆ ಮಾಡಿದ್ವಿ ಅಲ್ಲ, ಅದೇ ಥರನೇ ಸೂಜಿ ಹಾಕಬೇಕು, ಕೆಳಗಿಂದ ಹಾಕಬೇಕು. ಹಾಕಿಬಿಟ್ಟು ಅದಕ್ಕೆ ಒಂದೊಂದು ಸುತ್ತು ಸೂಜಿಗೆ ಸುತ್ತಬೇಕು ದಾರದಿಂದ. ಒಂದು ಸುತ್ತನ್ನು ಹೇಗೆ ಸುತ್ತಾ ಇದ್ದೀನಿ ನೋಡಿ, ಅದೇ ಥರನೇ ಸುತ್ತಬಿಟ್ಟು ನೀವು ಪೂರ್ತಿ ಅದು ಶೇಪ್ ಹೆಂಗಿದೆ ಆ ಥರನೇ ಸುತ್ತಬಿಟ್ಟು ಸ್ವಲ್ಪ ಸ್ವಲ್ಪನೇ ಜಾಗ ಬಿಟ್ಬಿಟ್ಟು ಸೂಜಿ ಹಾಕ್ಬಿಟ್ಟು ಈ ಥರ ಸುತ್ತಬಿಟ್ಟು ನೀವು ನೀಟಾಗಿ ಎಳ್ಕೋಬೇಕು. ಸ್ವಲ್ಪ ದಾರ ಹಾಕ್ಕೊಂಡ್ರೆ ಸಾಕು ಫ್ರೆಂಡ್ಸ್, ಯಾಕಂತಂದರೆ ನಿಮ್ಗೆ ರೂಢಿ ಇರಲ್ವಲ್ಲ, ಅದಕ್ಕಾಗಿಯೇ ಅದು ಗಂಟಾಗಿಬಿಡುತ್ತೆ ಇಲ್ಲದಿದ್ದರೆ. ಅದಕ್ಕೆ ಸಣ್ಣಕ್ಕೆ ಹಾಕ್ಕೊಂಡು ನೀವು ಕೈಲಿಗೆ ಮಾಡಿ ನೋಡಿ ಫ್ರೆಂಡ್ಸ್, ಇದೇ ಥರನೇ ನೋಡಿ ಈಗ ಆಗಿದೆ ಇದು. ನೋಡಿ ಫ್ರೆಂಡ್ಸ್, ಈ ಥರನೇ ಇದು ನೀಟಾಗಿ ಈ ಥರ ನೀಟಾಗಿ ಮಾಡ್ಕೋಬೇಕು. ಅರ್ಜೆಂಟೆಲ್ಲ ಮಾಡಬಾರ್ದು, ನಿಧಾನವಾಗಿ ಮಾಡಬೇಕು. ಇದನ್ನ ಈ ಥರನೇ ಇಲ್ಲಿ ನೀವು ಬಟನ್ನು ಹಚ್ಚೋದಕ್ಕೆ, ಅಂದರೆ ಗುಂಡಿ ಹಚ್ಚೋದಕ್ಕೆ ಇಲ್ಲಿ ನೀವು ಮಾರ್ಕ್ ಮಾಡ್ಕೋಬೇಕು. ಎಲ್ಲಿ ಇದು ಇದೆ, ಹೋಲಿದೆ, ಅಲ್ಲಿ ನಾವು ಚಾಕ್ಪೀಸಿಂದ ಮಾರ್ಕ್ ಮಾಡ್ಕೋಬೇಕು. ಮಾರ್ಕರಿಂದ ಅಥವಾ ಚಾಕ್ಪೀಸಿಂದ ತಗೋಬೋದು ನೀವು. ಮಾರ್ಕ್ ಮಾಡಿಬಿಟ್ಟು ಅಲ್ಲಿ ಆ ಮಾರ್ಕಿನ ಮೇಲೆ ನಾವು ಬಟನ್ ಇಡಬೇಕು. ಮಾರ್ಕಿನ ಮೇಲೆ ಅದೇ ಬಟನ್ನ ನಾವು ಒಂದೇ ಅದು ಹೋಲ್ ಹೇಗಿರುತ್ತೆ ಅದು ಎಲ್ಲ ಬಟನ್ಗಳು ಸಹ ಅದೇ ಥರ ಬರಬೇಕು. ಅದೇ ಥರ ಹೋಲನ್ನೇ ಅಲ್ಲಿಟ್ಟು ನೀವು ಇದರಲ್ಲಿ 4 ಎಳೆ ದಾರ ಹಾಕೋಬೇಕು ಫ್ರೆಂಡ್ಸ್. ಇದು ನೆನ್ಪಿಟ್ಕೊಳ್ಳಿ, ಇದಕ್ಕೆ 4 ಎಳೆ ಹಾಕ್ಕೋಬೇಕು. 4 ಎಳೆ ದಾರ ಹಾಕ್ಕೊಂಡು ಈ ಥರನೇ ಇಟ್ಬಿಟ್ಟು ನಾವು ಒಂದು 5-6 ಸುತ್ತು ಹಾಕಿದರೆ ಸಾಕು ಫ್ರೆಂಡ್ಸ್. ನೋಡಿ, ನಮ್ಮ ಚಾನಲ್ಗೆ ನೀವು ಸಪೋರ್ಟ್ ಮಾಡಿ, ಹೀಗೆಯೇ ಸಬ್ಸ್ಕ್ರೈಬ್ ಮಾಡಿದಂಥ ಎಲ್ಲರಿಗೂ ನನ್ನ ಧನ್ಯವಾದಗಳು. ನೋಡಿ, ಈ ಥರನೇ ನೀಟಾಗಿ ಟೈಟ್ ಮಾಡಿ ಎಳೆದು ಹಾಕ್ಕೋಬೇಕು. ನಾನು ಮುಂದಿನ ವಿಡಿಯೋದಲ್ಲಿ ನಿಮಗೆ ಹುಕ್ಸ್ ಹಚ್ಚೋದು, ಹುಕ್ಸಿನ ಮನೆ ಯಾವ ಥರ ಮಾಡೋದು ಅಂತ ತೋರಿಸ್ಕೊಡ್ತೀನಿ. ಈ ಥರನ ಇಲ್ಲಿ ನೀವು ಒಂದು ಗಂಟನ್ನು ಹಾಕಿಬಿಟ್ರೆ ಅದು ಅಲ್ಲಿ ಲಾಕ್ ಆಗುತ್ತೆ ಫ್ರೆಂಡ್ಸ್. ಈ ಥರ ಇಲ್ಲಿ ಕಟ್ ಮಾಡಿ ತೆಕ್ಕೊಂಡ್ಬಿಟ್ರೆ ಆಯಿತು. ಈಗ ಆಗಿದೆ ಇದು ನೋಡಿ, ಇದು ಆಗಿದೆ. ಮೊದಲಿಗೆ ಹಾಕಬೇಕಾದ್ರೆ ಸ್ವಲ್ಪ ಸ್ವಲ್ಪ ಟೈಟ್ ಆಗ್ಬೋದು. ಟೈಟ್ ಆಗುತ್ತಂತ ನೀವು ದೊಡ್ಡ ಮಾಡಬಾರ್ದು, ಯಾಕಂತಂದರೆ ಅದು ತುಂಬ ಲೂಸಾಗಿ ಆಮೇಲೆ ಅದು ಕಳಚೋದಕ್ಕೆ ಶುರುವಾಗುತ್ತದೆ. ಟೈಟೇ ಇರಲಿ, ಅದು ಆದಷ್ಟು ಟೈಟೇ ಇರಬೇಕು. ನೋಡಿ, ಈ ಥರನೇ ಬಟನ್ನ ಈಗ ಮಾಡಿ ಆಗಿದೆ ಇದು. ನಿಮ್ಗೆ ಅರ್ಥ ಆಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ಇದೇ ಥರನೇ ನೀವು ಬ್ಲೌಸಿಗೆಲ್ಲ ನೋಡಿ ಫ್ರೆಂಡ್ಸ್, ಈ ಥರ ಬಂದಿದೆ. ನಮ್ಮ ಚಾನಲ್ ಸಪೋರ್ಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. Thank you friends.